ಕಳೆದ ತಿಂಗಳು ಹುಬ್ಳಿಯಲ್ಲಿ ನೇಹಾ ಹಿರೇಮಠಳ ಒಂದು ಹೀನವಾದಂತ ಕೃತ್ಯ, ಅವಳ ಕೊಲೆಯನ್ನ ನಾವೆಲ್ಲರೂ ಕೂಡ ನೋಡಿದ್ವಿ. ಆದ್ರೆ ಅಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಅದೇ ರೀತಿ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಎಷ್ಟು ಕ್ಷುಲ್ಲಕವಾಗಿ ಆ ಘಟನೆಯನ್ನ ತಗೊಂಡಿದ್ರು ಅನ್ನೋದು ಕೂಡ ನಾವೆಲ್ಲರೂ ನೋಡಿದೀವಿ. ಆದ್ರೆ ಕರ್ನಾಟಕದ ಜನತೆಯ ಹೋರಾಟಕ್ಕೆ ಆ ಒಂದು ಕೊಲೆಗಡಕನನ್ನ ಹಿಡಿದಿರುವಂತಹ ಸಂದರ್ಭ ಇವತ್ತು ನೋಡ್ತಾ ಇದ್ದೀವಿ. ಆ ನೇಹಾ ಹಿರೇಮಠಳ ಆ ಕೃತ್ಯವನ್ನ ಮರೆಯೋದಕ್ಕಿಂತ ಮುಂಚೆನೆ ಇವತ್ತು ಮತ್ತೊಂದು ಬಾರಿ ಹುಬ್ಳಿಯಲ್ಲಿ ಅಂಜಲಿ ಅಂಬಿಗರ್ ಅಂತಕ್ಕಂತ ಒಬ್ಬ ಯುವತಿ ತನ್ನ ಬಾಳಿನ ಸುಂದರವಾದಂತ ಕನಸುಗಳನ್ನ ಕಾಣ್ತಾ ಒಂದು ವಿದ್ಯಾರ್ಥಿ ಜೀವನವನ್ನ ನಡೆಸ್ತಕ್ಕಂತ ಅಂಜಲಿ ತನ್ನ ಅಜ್ಜಿಯ ಮನೆಯಲ್ಲಿ ಓದನ್ನ ಓದ್ತಾ ಇದ್ಲು. ಅಂತಹ ಸಂದರ್ಭದಲ್ಲಿ ಒಬ್ಬ ಹುಡುಗ ಬೆಳಿಗ್ಗೆ ಐದು ಗಂಟೆಗೆ ಅವ್ರ ಮನೆಗೆ ಬಂದು ಹಾಡು ಹಗಲೇ ಅವ್ರ ಮನೆಯಲ್ಲಿ ನುಗ್ಗಿ ಅವಳ ಒಂದು ಕೊಲೆಯನ್ನ ಮಾಡಿರ್ತಕ್ಕಂಥದ್ದನ್ನ ನೋಡಿದಾಗ ನಿಜವಾಗ್ಲೂ ಕೂಡ ಕರ್ನಾಟಕದ ಜನತೆ ಅಷ್ಟೇ ಅಲ್ಲ, ಕರ್ನಾಟಕದ ಎಲ್ಲ ಹೆಣ್ಣು ಮಕ್ಕಳು ಕೂಡ, ಎಲ್ಲ ತಾಯಂದ್ರು ಕೂಡ ಇಂಥ ಒಂದು ಸರ್ಕಾರದ ಮೇಲೆ ನಾವೆಲ್ಲರೂ ಕೂಡ ಖಂಡನೆಯನ್ನ ಮಾಡ್ತೀವಿ. ನಮ್ಮ ಮಕ್ಕಳಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿ ರಕ್ಷಣೆ ಇಲ್ವಾ? ನಮ್ಮ ಹೆಣ್ಮಕ್ಳು ಎಲ್ಲೂ ಕೂಡ ಓಡಾಡುವಾಗಿಲ್ವಾ? ಮನೆಯಲ್ಲಿ ನುಗ್ಗಿಬಿಟ್ಟು ಆ ಹೆಣ್ಣು ಮಕ್ಕಳ ವಿದ್ಯಾರ್ಥಿನಿಯರ ಕೊಲೆ ಮಾಡ್ತಕ್ಕಂಥದ್ದು ಈ ತಿಂಗಳಲ್ಲಿ ಎರಡನೇ ಬಾರಿ ನಾವು ಕರ್ನಾಟಕದಲ್ಲಿ ನೋಡ್ತಾ ಇದ್ದೀವಿ. ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ಕೂಡ ಇಂತಹ ಒಂದು ಹೆಣ್ಣು ಮಕ್ಕಳ ಮೇಲೆ ಒಂದು ಅತ್ಯಾಚಾರ, ಅನ್ಯಾಯ ಮತ್ತು ಕೊಲೆ ಪ್ರಸಂಗ ನಡೀತಕ್ಕಂಥ ಘಟನೆ ನಾವು ನೋಡಿರ್ಲಿಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ನ ಈ ಒಂದು ಸರ್ಕಾರ ಇಂತಹ ಅಪರಾಧಗಳನ್ನ ಮಾಡಿದವರಿಗೆ ಕಠಿಣವಾದಂತಹ ಶಿಕ್ಷೆ ಕೂಡ ಅವರು ಕೊಡ್ತಾ ಇಲ್ಲ. ಹಾಗಾಗಿ ನಾವೆಲ್ಲ ಕರ್ನಾಟಕದ ಜನತೆ ಮತ್ತು ಕರ್ನಾಟಕದ ವಿಶೇಷವಾಗಿ ತಾಯಂದ್ರು ನಾವೆಲ್ಲರೂ ಕೂಡ ನಾವು ಇವತ್ತು ಖಂಡನೆ ಮಾಡ್ತೀವಿ ಮತ್ತು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತೀವಿ. ಇವನ ಈ ಎರಡೂ ಆರೋಪಿಗಳನ್ನ ನೀವು ಗಲ್ಲು ಶಿಕ್ಷೆ ಮಾಡ್ಲೇಬೇಕು. ಯಾಕಂದ್ರೆ ಯಾವುದೋ ಒಂದು ಕಠಿಣ ಶಿಕ್ಷೆ ಅಂತ ಹೇಳ್ಬಿಟ್ಟು ಬೇಲ್ ಮೇಲೆ ಮತ್ತೆ ಅವರನ್ನ ಬಿಟ್ರೆ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳು ಜೀವಂತವಾಗಿರೋದಕ್ಕೆ ಸಾಧ್ಯ ಇಲ್ಲ. ಅವರು ಸ್ವ ಸ್ವಾಭಿಮಾನದ ಜೀವನವನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸುಂದರವಾದ ಕನಸುಗಳನ್ನ ಕಾಣ್ತಾ ವಿದ್ಯಾರ್ಥಿ ಜೀವನವನ್ನ ನಡೆಸ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಯಾವುದೇ ರೀತಿಯ ಒಂದು ಆ ಸುರಕ್ಷತೆ ಇಲ್ಲ ಅಂತಕ್ಕಂಥದ್ದನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಹಾಗಾಗಿ ನಾನು ಮುಖ್ಯಮಂತ್ರಿಗಳಲ್ಲಿ, ಗೃಹ ಸಚಿವರಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ನಾವೆಲ್ಲರೂ ಕೇಳ್ಕೊಳ್ಳೋದು ಅಂತಂದ್ರೆ ಈ ಎರಡೂ ಅಪರಾಧಿಗಳಿಗೆ ಒಂದು ಗಲ್ಲು ಶಿಕ್ಷೆ ಆಗ್ಲೇಬೇಕು. ಅವರಿಗೆ ಗಲ್ಲು ಶಿಕ್ಷೆ ಕೊಡೋದಕ್ಕೆ ಆಗದೆ ಇದ್ರೆ ಜನತೆಗೆ ಅವರನ್ನ ಒಪ್ಪಿಸ್ರಿ. ನಾವೆಲ್ಲರೂ ಕೂಡ್ಕೊಂಡು ಬರೇ ತಾಯಂದ್ರೆ ಸೇರ್ಕೊಂಡು ಆ ಇಬ್ರು ಅಪರಾಧಿಗಳಿಗೆ ನಾವು ತಕ್ಕ ಶಿಕ್ಷೆಯನ್ನ ಕೊಟ್ಟು ತೋರಿಸ್ತೀವಿ. ಇನ್ನೊಂದು ಬಾರಿ ಇಂಥ ಕೃತ್ಯ ಕರ್ನಾಟಕದಲ್ಲಿ ವಿದ್ಯಾರ್ಥಿನಿಯರ ಮೇಲೆ ಕಣ್ಣು ಬಿಚ್ಚಿ ಕೂಡ ನೋಡದೇ ಇರುವಂತ ರೀತಿಯಲ್ಲಿ ಅವರಿಗೆ ಶಿಕ್ಷೆಯನ್ನ ಮಾಡುವಂತಹ ಒಂದು ತಾಯಂದ್ರು ಇವತ್ತು ಗಟ್ಟಿಯಾಗಿ ನಾವು ಮುಂದೆ ಬಂದಿದ್ದೀವಿ. ಹಾಗಾಗಿ ನಾವು ಸರ್ಕಾರದ ವೈಫಲ್ಯತೆಯನ್ನ ನೋಡ್ತಾ ಇಂತಹ ಮೇಲಿಂದ ಮೇಲೆ ಇಂತಹ ಅಪರಾಧಗಳನ್ನ ಮಾಡ್ತಕ್ಕಂಥವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಇಲ್ಲ ಅವರನ್ನ ಜನತೆಗೆ ಬಿಟ್ಬಿಡಿ, ಜನತೆನೆ ಅವ್ರಿಗೆ ಏನು ತಕ್ಕ ಶಿಕ್ಷೆ ಕೊಡಬೇಕು ಆ ಶಿಕ್ಷೆಯನ್ನ ಕೊಡ್ತಾರೆ. ಹಾಗಾಗಿ ನಾನು ಇವತ್ತು ಕರ್ನಾಟಕದಾದ್ಯಂತ ಅಂಜಲಿಯ ಬಗ್ಗೆ ಹೋರಾಟ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ನಾನು ಇವತ್ತು ಮುಂಬೈನ ಒಂದು ಚುನಾವಣೆ ನಿಮಿತ್ತವಾಗಿ ನಾನು ಮುಂಬೈನಲ್ಲಿ ಇರೋದ್ರಿಂದ ಅಲ್ಲಿ ಚಿಕ್ಕೋಡಿ ಜಿಲ್ಲೆಗೆ ನಾನು ಬರೋದಕ್ಕೆ ಆಗೋದಿಲ್ಲ. ಆದ್ರೆ ನನ್ನ ದೇಹ ಎಲ್ಲಿದ್ರು ಕೂಡ ನನ್ನ ಮನಸ್ಸೆಲ್ಲಾನು ಕೂಡ ಆ ಪ್ರತಿಭಟನೆಯ ಜೊತೆಗಿರ್ತದೆ. ನನ್ನೆಲ್ಲ ಮಹಿಳಾ ಕಾರ್ಯಕರ್ತೆಯರು ಇವತ್ತು ಬಹಳಷ್ಟು ಜನ ಅಲ್ಲಿ ಬಂದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಮತ್ತು ನನ್ನ ಎಲ್ಲ ಪದಾಧಿಕಾರಿ ಬಂಧುಗಳು ಕೂಡ ಅದರಲ್ಲಿ ಎಲ್ಲರೂ ಕೂಡ, ಮತ್ತೆ ಬೇರೆ ಬೇರೆ ತಾಯಂದ್ರು ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಎಲ್ಲರೂ ಕೂಡ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ. ಇದು ಪ್ರತಿಭಟನೆಯ ಒಂದು ಟ್ರೇಲರ್ ಮಾತ್ರ. ಇದು ಆ ಎರಡು ಅಪರಾಧಿಗಳಿಗೆ ಶಿಕ್ಷೆ ಆಗದೆ ಇದ್ರೆ ಪಿಕ್ಚರ್ ತೋರಿಸುವಂತಹ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದ ತಾಯಂದ್ರು ಸಿದ್ಧರಾಗಿದ್ದಾರೆ ಅಂತಕ್ಕಂತ ಒಂದು ಸಂದೇಶವನ್ನ ನಾನು ಕರ್ನಾಟಕ ಸರ್ಕಾರಕ್ಕೆ ಕೊಡೋದಕ್ಕೆ ಬಯಸ್ತಾ ಇದ್ದೇನೆ.